ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ ಶಿವಮೊಗ್ಗ ನಗರ ಘಟಕ ವತಿಯಿಂದ ಶಬರಿಮಲೆ ಸನ್ನಿಧಾನಕ್ಕೆ ಬರುವ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಅನ್ನದಾನಕ್ಕಾಗಿ ಪ್ರತಿ ಮನೆಯಿಂದ ಒಂದು ಮುಷ್ಟಿ ಅಕ್ಕಿ ಹಾಗೂ ಇತರೆ ಸಾಮಗ್ರಿಗಳ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಸಂಗ್ರಹ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ್ ಮೂರನೇ ತಾರೀಕಿನವರೆಗೆ ನಡೆಯಲಿದೆ. ಸಂಗ್ರಹ ಅಭಿಯಾನದ ಪ್ರಾರಂಭೋತ್ಸವ ನಾಳೆ ಡಿಸೆಂಬರ್ ಹದಿನೆಂಟರಂದು ಬೊಮ್ಮನಕಟ್ಟೆಯಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಾಲನೆ ಸಿಗಲಿದೆ ಎಂದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ ಪ್ರಮುಖರಾದ ಮಂಜುನಾಥ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಬೊಮ್ಮನಕಟ್ಟೆ ಅಲ್ಲಿಂದ ಪ್ರಾರಂಭ ಮುಷ್ಟಿ ಅಕ್ಕಿ ಅಭಿಯಾನ ಪ್ರಾರಂಭ ಆಗುತ್ತೆ. ಅದೇ ರೀತಿ ಪ್ರತಿದಿನ ಆರು ವಾರ್ಡ್ಗಳಲ್ಲಿ ಪ್ರತಿ ಒಂದು ದಿನಕ್ಕೆ ಪ್ರತಿದಿನ ಆರು ವಾರ್ಡ್ಗಳಲ್ಲಿ ಆರು ಆಟೋದಲ್ಲಿ ಮುಷ್ಟಿ ಅಕ್ಕಿ ಅಭಿಯಾನ ಸಂಗ್ರಹ ಆಗುತ್ತೆ. ಆ ರೀತಿ ನಾವು ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕು ತನಕ ಸತತವಾಗಿ ಆರು ದಿನಗಳ ಕಾಲ ಇಡೀ ಶಿವಮೊಗ್ಗ ನಗರ ಒಂದು ಮನೆಯನ್ನು ಬಿಡದಲೆ, ಜಾತಿ ಧರ್ಮ ಅಂತ ಯಾವುದೂ ಇಲ್ಲ, ಮುಸ್ಲಿಂ ಇಸ್ಟ್ ಕ್ರಿಶ್ಚಿಯನ್ ಯಾವುದೂ ಇಲ್ಲ, ಎಲ್ಲ ಧರ್ಮದ ಮನೆಗಳಿಗೂ ನಾವು ಹೋಗ್ತೀವಿ. ಮುಷ್ಟಿ ಅಕ್ಕಿ ಅಭಿಯಾನ ಕಳೆದ ಬಾರಿ ನಮಗೆ ತುಂಗಾನಗರ, ಮಿಲ್ಗಟ್ಟ ಆ ಭಾಗದಲ್ಲಿ ಅನೇಕ ಮುಸ್ಲಿಮ್ಸ್ ಮನೆಗಳಿಂದಲೂ ನಮಗೆ ಸಂಗ್ರಹ ಅಕ್ಕಿ ಕೊಟ್ಟಿದ್ದಾರೆ, ಬೇಳೆ ಕೊಟ್ಟಿದ್ದಾರೆ, ಎಣ್ಣೆ ಕೊಟ್ಟಿದ್ದಾರೆ. ಆ ರೀತಿ ಇದರಲ್ಲಿ ಯಾವುದೇ ಜಾತಿ ಭೇದ ಮಾಡ್ದಲೇ ಶಿ ಇಡೀ ಶಿವಮೊಗ್ಗ ನಗರದ ಎಲ್ಲ ನಾಗರಿಕರ ಏನು ಸಂಗ್ರಹ ಕೊಡ್ತಾರೆ ಆ ಸಂಗ್ರಹನ ಶಾಸನ ವತಿಯಿಂದ ಶಿವಮೊಗ್ಗದಲ್ಲಿ ಏನು ನಾವು ಹಮ್ಮಿಕೊಂಡಿದ್ದಾರೆ ಆ ಮುಷ್ಟಿ ಅಕ್ಕಿ ಅಭಿಯಾನದ ಎಲ್ಲ ವಸ್ತುಗಳನ್ನು ಒಟ್ಟು ನಾಲ್ಕರಿಂದ ಐದು ಕಡೆ ಅವರು ಸರಬರಾಜು ಮಾಡ್ತಾರೆ. ಎರಿಮಲೆಯಿಂದ ಮುಂದೆ ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಶಿವಮೊಗ್ಗ ಅಂತಲ್ಲ, ಇಡೀ ನ ಯಾರು ಮಾಲೆ ಹಾಕಿದ್ದಾರೆ ಎಲ್ಲ ಸ್ವಾಮಿಗಳು ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಶಾಸನ ವತಿಯಿಂದ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಪಂಪದಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಸನ್ನಿಧಾನದಲ್ಲಿ ಸಹ ಶಾಸನ ವತಿಯಿಂದ ಒಂದು ಅಂಗಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಯಾರಿಗೆಲ್ಲ ಅದ್ರ ಉಪಯೋಗ ಪಡ್ಕೊಬೋದು ಇದ್ರ ಮುಖಾಂತರ ಅವ್ರಿಗೆ ಹೇಳ್ತೀನಿ, ಶಾಸನ ವತಿಯಿಂದ ಮೂರರಿಂದ ನಾಲ್ಕು ಕಡೆ ಅನ್ನದಾನ ನಡೀತಾ ಇದೆ. ಆ ಅದನ್ನು ಎಲ್ಲ ಸ್ವಾಮಿ ಮಾರ್ಗಳು ಅದನ್ನು ಸದುಪಯೋಗ ಪಡಿಸ್ಕೊಬೇಕಂತೇಳಿ ನಿಮ್ಮ ಮೂಲಕ ಅವರೆಲ್ಲ ಕೇಳ್ಕೊತೀನಿ.